ಭತ್ತ ಕಟಾವು ಮಾಡುತ್ತಾ ಸಂಭ್ರಮಿಸುತ್ತಿರುವ ಈ ವಿದ್ಯಾರ್ಥಿಗಳೆಲ್ಲ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಹುಲ್ಕುತ್ರಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು. ಕಗ್ಗಾಡಿನಲ್ಲಿರುವ ಈ ಶಾಲೆಗೆ ಬರುವ ವಿದ್ಯಾರ್ಥಿಗಳೆಲ್ಲರೂ ಬಡ ಕೂಲಿಕಾರರ ಮಕ್ಕಳು. ಆದ್ರೆ ಈ ಶಾಲೆ ಮೊದಲಿನಿಂದಲೂ ಹಲವು ಪ್ರಾಯೋಗಿಕ ವಿಷಯವನ್ನ ಅಳವಡಿಸಿಕೊಂಡು ಯಶಸ್ಸು ಪಡೆಯುತ್ತಾ ಬರುತ್ತಿದೆ. ಈಗ ಐದು ಗುಂಟೆ ಜಾಗದಲ್ಲಿ ಭತ್ತ ಬೆಳೆದು ಕಟಾವು ಮಾಡುವ ಮೂಲಕ ಮತ್ತೊಮ್ಮೆ ಹೊಸತನದ ರೂವಾರಿ ಎನಿಸಿಕೊಂಡಿದೆ. ಹುಲ್ಕುತ್ರಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ನಿಸರ್ಗ ಇಕೋ ಕ್ಲಬ್ ಅಡಿಯಲ್ಲಿ ತಾವೇ ನಾಟಿ ಮಾಡಿದ ಗದ್ದೆಯಲ್ಲಿ ಭತ್ತದ ಕೊಯ್ಲು ಮಾಡ್ತಿದ್ದಾರೆ. ಕತ್ತಿಯನ್ನ ಹಿಡಿದು ಹೊಲವನ್ನ ಕಟಾವು ಮಾಡಿ ರಾಶಿ ಮಾಡುವ ಮೂಲಕ ವಿದ್ಯಾರ್ಥಿಗಳು ಸಂಪೂರ್ಣ ಕೃಷಿ ಅಧ್ಯಯನದ ಅನುಭವವನ್ನ ಪಡೆದಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಆಗಸ್ಟ್ ಹನ್ನೆರಡರಂದು ಹುಲ್ಕುತ್ರಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಐದು ಗುಂಟೆ ಗದ್ದೆಯಲ್ಲಿ ಭತ್ತವನ್ನ ನಾಟಿ ಮಾಡಿದ್ರು. ಸದ್ಯ ಭತ್ತದ ಫಸಲು ಬಂದಿದ್ದು ವಿದ್ಯಾರ್ಥಿಗಳು ಭತ್ತದ ಕೊಯ್ಲು ಮಾಡಿದ್ದಾರೆ. ಗದ್ದೆಯಲ್ಲಿ ದೀಪ ಬೆಳಗುವುದರ ಮೂಲಕ ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಬಂಗಾರಿಯ ಗೌಡ ಭತ್ತದ ಕೊಯ್ಲಿಗೆ ಚಾಲನೆ ನೀಡಿದ್ರು. ನಂತರ ಮಕ್ಕಳಿಗೆ ಕತ್ತಿ ಹಿಡಿಯುವ ಬಗ್ಗೆ, ತೆನೆಯನ್ನು ಹದ ಹಾಕುವ ರೀತಿಯನ್ನ ಲೋಕೇಶ್ ಪದ್ಮನಾಭ ಗೌಡ, ಗಣಪತಿ ಕೃಷ್ಣಗೌಡ ಇವರು ವಿದ್ಯಾರ್ಥಿಗೆ ತಿಳಿಸಿಕೊಟ್ರು. ಒಂದು ಗಂಟೆಯಲ್ಲಿ ಸುಮಾರು ಐದು ಗುಂಟೆ ಜಾಗದಲ್ಲಿ ಬೆಳೆದಿದ್ದ ಫಸಲನ್ನ ಕಟಾವು ಮಾಡುವುದರ ಮೂಲಕ ವಿದ್ಯಾರ್ಥಿಗಳು ಕೃಷಿ ಕಾರ್ಯದಲ್ಲಿ ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸಿದ್ದಾರೆ. ಸ್ಥಳದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕ ದರ್ಶನ್ ಹರಿಕಾಂತ, ಸಹ ಶಿಕ್ಷಕಿ ನಾಗರತ್ನ ಭಂಡಾರಿ ಸೇರಿದಂತೆ ಹಲವರು ಹಾಜರಿದ್ದರು. ಮಕ್ಕಳಿಗೆ ಮಾರ್ಗದರ್ಶನ ನೀಡಿದ್ದು ವಿಶೇಷವಾಗಿತ್ತು.